ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ, ಭಾಗ ಹನ್ನೊಂದು. ಲೇಖಕರು ಕೈಸರ್ ಜಹಾ. ಭಯದಲ್ಲಿದ್ದ ಕಾವ್ಯ ಮತ್ತು ನೇಹಾರಿಗೆ ಏನು ಮಾಡುವುದೆಂದು ತೋಚುವುದಿಲ್ಲ. ಸೀರೆಯ ಜೊತೆ ಒಡವೆ, ಅಲಂಕಾರ, ಓಡುವುದಕ್ಕೆ ಕಷ್ಟ. ಏನು ಮಾಡುವುದೆಂದು ಇಬ್ಬರು ಕೈಯನ್ನು ಬೆಸೆದು ನಿಂತಿರುವರು. ಅವರ ಹತ್ತಿರ ಬಂದವನು, ಹೇಳಿದೆ ತಾನೆ ನಾನು ನಿನಗೆ ಸುಮ್ಮನಿರೋದು ಕಲಿ, ನನ್ನ ವಿಷಯದಲ್ಲಿ ಮೂಗು ತೂರಿಸಬೇಡ ಅಂತ, ಈಗ ಅನುಭವಿಸು. ನೋಡು ಸಮರ್ಥ್, ನೀನು ಮಾಡಿದ್ದು ತಪ್ಪು, ಅದನ್ನೇ ನಾನು ಬಾಸಿಗೆ ತೋರಿಸಿದ್ದು. ಈಗ ನಮ್ಮ ದಾರಿಯನ್ನು ಬಿಡು. ನಾನು ಅವತ್ತು ಹೇಳಿದೆ ತಾನೆ ನನ್ನ ದಾರಿಗೆ ಅಡ್ಡ ಬರಬೇಡ ಅಂತ. ಅವತ್ತು ನೀನು ಅಡ್ಡ ಬರ್ತಿರಲಿಲ್ಲ ಅಂದರೆ ಇವತ್ತು ನಾನು ಯಾಕೆ ನಿನ್ನ ಜೀವನಕ್ಕೆ ಅಡ್ಡ ಬರ್ತಿದ್ದೆ? ಎಷ್ಟು ಸಲ ಹೇಳಬೇಕು ನಿನಗೆ ನೀನು ಮಾಡಿದ್ದು ತಪ್ಪು ಅಂತ? ಏನೇ ಏನು ತಪ್ಪು? ಬಾಸ್ ಹತ್ರ ಒಳ್ಳೆಯ ಹಣವಿದೆ, ಅದರಲ್ಲಿ ನಾನು ಸ್ವಲ್ಪ ದುಡ್ಡು ಮಾಡಿಕೊಂಡರೆ ನಿನಗೇನು ಕಷ್ಟ ಆಗಿತ್ತು ಹೇಳು? ಈಗ ನನಗೆ ದಾರಿ ಬಿಡ್ತೀಯೋ ಇಲ್ಲವೋ? ಬಿಡಕ್ಕೆ ಅಲ್ಲ ಕಣೆ ನಾನು ಅಡ್ಡ ಹಾಕಿರೋದು. ಅಲ್ಲ ಒಂದಲ್ಲ ಅಂತ ಎರಡು ಚಿನ್ನದ ಮೊಟ್ಟೆಗಳು ಎಂದು ಕಾವ್ಯ ಕರ ಕೊರಳಿಗೆ ಹಾಕಿದ್ದ ಒಡವೆಯನ್ನು ಮುಟ್ಟುವನು. ಅವನ ವರ್ತನೆಗೆ ಇನ್ನೂ ಭಯಪಟ್ಟವಳು ದೂರ ಸರಿಯುವಳು. ಸಮರ್ಥ್ ಕಾವ್ಯ ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಅವಳು ಬರುವ ಮುಂಚೆಯಿಂದನೇ ಕೆಲಸ ಮಾಡುತ್ತಿದ್ದನು. ಕೆಲಸದಲ್ಲಿ ನಿಯತ್ತಿಲ್ಲದೆ ಬರೀ ದುಡ್ಡು ಎನ್ನುವ ಮದದಿಂದ ತುಂಬ ಸುಳ್ಳು ನಕಲಿ ದಾಖಲೆಗಳನ್ನು ತೋರಿಸಿ ಲಕ್ಷಾಂತರ ದುಡ್ಡನ್ನು ತನ್ನ ಜೇಬಿಗೆ ಇಳಿಸಿಕೊಂಡಿದ್ದನು. ಕಾವ್ಯ ಕಂಪನಿಗೆ ಫೈನಾನ್ಸಿಯಲ್ ಆಫೀಸರ್ ಆಗಿ ಸೇರಿದ ನಂತರ ಕಂಪನಿ ಕಡೆಯಿಂದ ತುಂಬ ದುಡ್ಡು ಖರ್ಚಾಗುತ್ತಿದ್ದುದನ್ನು ನೋಡಿ ಹಿಂದಿನ ಮೂರು ವರ್ಷದ ಲೆಕ್ಕವನ್ನು ಗಮನಿಸಿದಾಗ ಅನಾವಶ್ಯಕ ದುಡ್ಡು ಖರ್ಚಾಗಿರೋದು ಕಂಡುಬರುತ್ತದೆ. ಕೆಲವೊಂದು ಕಂಪನಿಗೆ ಸಂಬಂಧ ಇಲ್ಲದೇ ಇರುವ ಬಿಲ್ಲುಗಳನ್ನು ನೋಡಿದವಳು ಸಮರ್ಥ್ಗೆ ಅದೆಲ್ಲವನ್ನು ತೋರಿಸಿ ಕೇಳಿದಾಗ ಅವಳಿಗೂ ಇದಕ್ಕೂ ಯಾವ ಸಂಬಂಧ ಇರದ ರೀತಿಯಲ್ಲಿ ಇರುವುದಕ್ಕೆ ಹೇಳುವನು. ಆದರೆ ಕಾವ್ಯ ಮತ್ತೆ ಹೀಗೆ ಮಾಡಬಾರದು, ಮಾಡಿದರೆ ಬಾಸಿಗೆ ಹೇಳುವುದಾಗಿ ಹೇಳುವಳು. ಅವಳ ಮಾತನ್ನು ಕೇಳದ ಸಮರ್ಥ್ ತನ್ನ ಹಳೆಯ ಚಾಳಿಯನ್ನು ಮುಂದುವರಿಸುವನು. ಹೀಗೆ ಮುಂದುವರೆದರೆ ಒಂದಲ್ಲ ಒಂದು ದಿನ ಕಂಪನಿಗೆ ನಷ್ಟ ಆಗುವುದು ಖಂಡಿತ ಎಂದು ತಿಳಿದ ಕಾವ್ಯ ಒಂದು ದಿನ ಎಲ್ಲ ದಾಖಲೆಗಳ ಜೊತೆ ಬಾಸ್ ಬಳಿ ಹೋಗಿ ಹೇಳುವಳು.
ಸಮರ್ಥನನ್ನು ಕಣ್ಣು ಮುಚ್ಚಿ ನಂಬಿದ್ದ ಬಾಸ್ ಕಾವ್ಯ ಎಲ್ಲ ದಾಖಲೆಗಳನ್ನು ತೋರಿಸಿ ಹೇಳಿದ ನಂತರ ಸಮರ್ಥ್ ಫ್ಯಾಮಿಲಿಯ ಬಗ್ಗೆ ಅರಿವಿದ್ದ ಬಾಸ್ ಇತ್ತೀಚೆಗೆ ಅವನು ಖರೀದಿಸಿದ ಬಂಗಲೆ, ಹೊಸ ಹೊಸ ಕಾರುಗಳು, ಮಕ್ಕಳ ಜೀವನ ಶೈಲಿ ಎಲ್ಲವನ್ನೂ ಮೆಲುಕು ಹಾಕಿದವನು ಸಿಟ್ಟುಗೊಂಡು ಬೇರೆ ನಾನು ಆಲೋಚಿಸದೆ ಅವನನ್ನು ಕರೆದು ಕಂಪನಿಯಿಂದ ತೆಗೆದುಹಾಕುವನು. ಕೆಲಸಕ್ಕಾಗಿ ಅಲೆದು ಅಲೆದು ಯಾವುದೇ ಕೆಲಸ ಸಿಗದ ಸಮರ್ಥ್ ಮನೆಯಲ್ಲಿರುವನು. ಆದರೆ ಮನೆಯಲ್ಲಿ ದುಡ್ಡಿಗಾಗಿ, ಒಡವೆಗಳಿಗಾಗಿ ಹೆಂಡತಿ ಮಕ್ಕಳ ಕಾಟ. ಇದೆಲ್ಲ ಆಗಿದ್ದು ತನ್ನ ತಪ್ಪಿನಿಂದ ಅಲ್ಲ, ಕಾವ್ಯಾಳಿಂದ ಎಂದು ತಿಳಿದವನು ಅವಳಿಗೆ ಏನಾದರೂ ಒಂದು ಗತಿ ಕಾಣಿಸಬೇಕೆಂದು ಕಾಯುತ್ತಿದ್ದ. ದಿನವೂ ಅವಳು ಕೆಲಸಕ್ಕೆ ಹೋಗಿ ಬರುತ್ತಿದ್ದ ಸಮಯ ಎಲ್ಲವನ್ನೂ ತಿಳಿದುಕೊಂಡಿರುವನು. ಅದರ ಜೊತೆ ಅವಳಿಗೆ ಮದುವೆ ನಿಶ್ಚಯವಾಗಿದೆ ಎಂದು ತಿಳಿದವನು ಅವಳ ಮರ್ಯಾದೆಯನ್ನು ಆ ದಿನವೇ ಕಳೆಯಬೇಕೆಂದು ನಿರ್ಧರಿಸಿದ. ಕಾವ್ಯಾಳ ಮದುವೆಯ ದಿನವೇ ಮುಂಜಾನೆಯಿಂದ ಅವಳ ಮನೆಯ ಕಡೆ ತನ್ನ ವ್ಯಕ್ತಿಯನ್ನು ಬಿಟ್ಟು ಗಮನ ಹರಿಸಲು ಹೇಳಿದಾಗ ಅವಳು ಮನೆಯಿಂದ ಹೊರಟು ಪಾರ್ಲರ್ಗೆ ಹೋಗಿದ್ದು ಎಲ್ಲವನ್ನೂ ಅವನ ಕಡೆಯ ವ್ಯಕ್ತಿ ತಿಳಿಸಿರುವನು. ದುರದೃಷ್ಟವೆಂಬಂತೆ ಡ್ರೈವರ್ ಬೇಗ ಹೋಗುವ ಸಲುವಾಗಿ ಅಡ್ಡರಸ್ತೆಯಲ್ಲಿ ಬಂದಿರುವನು. ಅದು ಸಮರ್ಥನಿಗೆ ಇನ್ನೂ ಸುಲಭವಾಗಿರುವುದು. ಹಾಗಾಗಿ ಕಾರನ್ನು ಅಡ್ಡ ಹಾಕಿ ಡ್ರೈವರನ್ನು ಹೆದರಿಸಿ ಕಳುಹಿಸಿರುವನು. ಈಗ ಕಾವ್ಯ ಅವನಿಂದ ಹೇಗೆ ಉಳಿಯುವಳು? ಇತ್ತ ಕಡೆ ಮದುವೆ ಮಂಟಪದಲ್ಲಿ ಕಾವ್ಯ ಬರದೆ ತುಂಬ ಸಮಯ ಕಳೆದಿರುವುದು. ನೇಹ ಮತ್ತು ಕಾವ್ಯಾಳಿಗೆ ಫೋನ್ ಮಾಡಿದರೆ ಸ್ವಿಚ್ ಆಫ್ ಎಂದು ಬರುವುದು. ಮನೋಹರ್ ಮತ್ತು ಸಂಗೀತರವರಿಗೆ ಏನು ಮಾಡುವುದೆಂದು ತಿಳಿಯುವುದಿಲ್ಲ. ಮುಹೂರ್ತಕ್ಕೆ ಬೇರೆ ಸಮಯ ಆದ ಕಾರಣ ವಧು ಎಲ್ಲಿ ಎಂದು ಎಲ್ಲರೂ ಕೇಳುವರು. ಪಾರ್ಲರ್ಗೆ ರೆಡಿಯಾಗಲು ಹೋಗಿದ್ದಾಳೆ, ಈಗ ಬೇಗನೆ ಬರುವಳು ಎಂದು ಹೇಳುವರು. ಕಾವ್ಯಾಳಿಗೆ ಪುನಃ ಪುನಃ ಕಾಲ್ ಮಾಡುವರು, ಆದರೆ ಏನೂ ಪ್ರಯೋಜನವಾಗುವುದಿಲ್ಲ. ಮಂಟಪದಲ್ಲಿ ಎಲ್ಲ ಜನರು ಒಂದೊಂದು ರೀತಿಯಲ್ಲಿ ಮಾತನಾಡಿಕೊಳ್ಳತೊಡಗಿದರು. ಅವರ ಮಾತುಗಳು ಹೆತ್ತ ತಂದೆ ತಾಯಿಗೆ ಕಿವಿಗೆ ಸುಡುವ ಬೆಂಕಿಯಂತೆ ಇರುವುದು. ಅಲ್ಲಿದ್ದವರಲ್ಲಿ ಒಬ್ಬರು, ಅದಕ್ಕೆ ಹೇಳೋದು ಹೆಣ್ಣು ಮಕ್ಕಳು ಅಂತ ಜಾಸ್ತಿ ಓದಿಸಿ ತುಂಬಾನೇ ಸ್ವಾತಂತ್ರ್ಯ ಕೊಟ್ಟರೆ ಹೀಗೆ ಆಗುವುದು. ಯಾವನ ಜೊತೆನೋ ಎಲ್ಲಿಗೋ ಓಡಿ ಹೋಗಿರಬೇಕು, ಇಲ್ಲ ಅಂದರೆ ಎಂದು ಒಬ್ಬರು ಹೇಳಿದರು. ಮತ್ತೊಬ್ಬರು, ಹೌದೌದು, ಇಲ್ಲ ಅಂದರೆ ರೆಡಿಯಾಗಿ ಪಾರ್ಲರ್ನಿಂದ ಬರಕ್ಕೆ ಇಷ್ಟು ಹೊತ್ತು ಬೇಕಾ? ಲವ್ವು ಡವ್ವು ಅಂತ ಏನಾದರೂ ಇರಬೇಕು ಅದಕ್ಕೆ ಎಂದು ಹೇಳುವರು. ಅಲ್ಲಿಯವರ ಮಾತುಗಳಿಂದ ಸಂಗೀತ ಬಿಕ್ಕಿ ಬಿಕ್ಕಿ ಅಳುವರು. ಚಾಂದಿನಿ ತನ್ನ ತಾಯಿಯನ್ನು ಸಮಾಧಾನಿಸುವಳು.
ಮನೋಹರ್ ಪ್ರತೀಕ್ ಮತ್ತು ಅವನ ಫ್ಯಾಮಿಲಿಯ ಮುಂದೆ ಬಂದು ಕೈ ಮುಗಿದು ಕ್ಷಮೆಯನ್ನು ಕೇಳುತ್ತಾರೆ. ಈ ಜನರು ಮಾತನಾಡುವ ರೀತಿ ನೋಡಿದರೆ ಮೈಯೆಲ್ಲ ಬೆವರುತ್ತಾರೆ. ನನ್ನ ಮಗಳು ಇಲ್ಲ ಕಣಪ್ಪ, ಅಪ್ಪಟ ಚಿನ್ನ ಅವಳು. ನನಗೆ ಈಗಲೂ ಅವಳ ಮೇಲೆ ನಂಬಿಕೆ ಇದೆ. ಅವಳು ಏನೋ ತೊಂದರೆಯಲ್ಲಿ ಸಿಕ್ಕಿಹಾಕಿಕೊಂಡಿರಬೇಕು. ಹಾಗಿದ್ದರೂ ಬೇರೆ ಯಾರನ್ನು ಪ್ರೀತಿಸುವ ವಿಷಯ ಆಗಿದ್ದರೆ ಅವಳು ನನಗೇ ಮೊದಲು ಹೇಳುತ್ತಿದ್ದಳು ಕಣಪ್ಪ ಎಂದು ಅಳುತ್ತಾ ನಿಲ್ಲುವರು. ಅವರ ಸಂಕಟ ಅರ್ಥ ಮಾಡಿಕೊಂಡ ಜನಾರ್ದನ್ ರವರು ಕಾವ್ಯಾಳ ಮೇಲೆ ನಂಬಿಕೆಯನ್ನು ತೋರಿಸಿದರು. ಅವಳು ಬರದೇ ಇದ್ದಿದ್ದು ಏನೋ ಕಾರಣವಿರಬೇಕು, ಈಗ ಏನು ಮಾಡುವುದೆಂದು ಯೋಚಿಸಿದರು. ಕೊನೆಗೆ ಒಂದು ತೀರ್ಮಾನ ತೆಗೆದುಕೊಂಡು ಅದನ್ನು ತನ್ನ ಮನೆಯವರ ಬಳಿ ಮತ್ತು ಮನೋಹರ್ ಅವರಿಗೆ ಹೇಳುವರು. ಅವರ ಮಾತುಗಳನ್ನು ಕೇಳಿದ ಮನೋಹರ್ ಈಗ ಕಾವ್ಯಾಳಿಗಾಗಿ ಕಾಯುವುದು ಬೇಡವೆಂದರು. ಸಂಗೀತಾರವರ ಬಳಿ ಮಾತನಾಡಿ ಚಾಂದಿನಿಯ ಬಳಿ ಬಂದರು. ನೋಡಮ್ಮ ಚಾಂದಿನಿ, ನನಗೆ ಗೊತ್ತು ನಿನಗೆ ಈಗಲೇ ಮದುವೆ ಇಷ್ಟ ಇಲ್ಲ ಅಂತ. ಆದರೆ ಈಗ ನಾನು ಏನು ಮಾಡಲಿ ಹೇಳು? ಈಗ ನೀನು ಪ್ರತೀಕ್ನ ಮದುವೆಯಾಗಿ ನನ್ನ ಮರ್ಯಾದೆಯನ್ನು ಉಳಿಸು ಮಗಳೇ ಎಂದು ಅಳುತ್ತಾ ಕೇಳುವರು. ಅವರ ಮಾತುಗಳನ್ನು ಕೇಳಿದ ಚಾಂದಿನಿಗೆ ಆಶ್ಚರ್ಯ, ಸಂಕಟ ಎಲ್ಲವೂ ಒಮ್ಮೆಲೆಯಾಗುವುದು. ಅಪ್ಪ, ನಾನು ಅಕ್ಕನ ಗಂಡನ ಜೊತೆ ಮದುವೆ ಹೇಗೆ ಆಗುತ್ತೆ ಅಪ್ಪ? ಇಲ್ಲ ಇಲ್ಲ, ನಾನು ಈ ಮದುವೆಗೆ ತಯಾರಿಲ್ಲ ಅಪ್ಪ. ಪ್ರತೀಕ್ ನಿನ್ನ ಅಕ್ಕನ ಗಂಡ ಆಗಿಲ್ಲ ಕಣಮ್ಮ. ನೋಡು, ಈಗ ಕಾವ್ಯ ಎಲ್ಲಿದ್ದಾಳೆ, ಹೇಗಿದ್ದಾಳೆ ಅಂತ ಏನೂ ಗೊತ್ತಿಲ್ಲ. ಹೀಗೆ ಮದುವೆ ನಡೆಯದೆ ಗಂಡಿನ ಕಡೆಯವರನ್ನು ಹೇಗಮ್ಮ ಕಳಿಸುವುದು? ನಿನ್ನನ್ನು ಕೈ ಮುಗಿಯುತ್ತೇನೆ, ಈ ನಿನ್ನ ಅಪ್ಪನ ಮರ್ಯಾದೆಯನ್ನು ಉಳಿಸಮ್ಮ ಎಂದು ಅಳುತ್ತಾ ಕೇಳುವರು. ಅದಕ್ಕೆ ಸಂಗೀತ ಸಹ ದನಿಗೂಡಿಸುವರು. ಹೌದು ಚಾಂದಿನಿ, ಈ ಮದುವೆ ನಡೆಯುವುದರಿಂದ ಜನರು ಮಾತನಾಡುವುದು ಸ್ವಲ್ಪ ಕಡಿಮೆಯಾದರೂ ಆಗುತ್ತೆ. ಈ ಮದುವೆಗೆ ಅಂತ ಎಷ್ಟು ಖರ್ಚು ಮಾಡಿದ್ದೀವಿ, ಸಾಲದ್ದಕ್ಕೆ ಪ್ರತೀಕ್ ಮನೆಯವರು ಕೂಡ ಎಲ್ಲವನ್ನೂ ತಂದಿದ್ದಾರೆ, ಅವರು ಖರ್ಚು ಮಾಡಿದ್ದಾರೆ. ಪ್ಲೀಸ್ ಚಾಂದಿನಿ, ಒಪ್ಪಿಕೋ. ಇದು ಸರಿ ಇದೆ, ನೀವು ಅವರು ಖರ್ಚು ಮಾಡಿದ್ದೀರಾ ಅಂತ ನಾನು ನನಗೆ ಇಷ್ಟ ಇಲ್ಲದೆ ಇರುವ ಮದುವೆಯನ್ನು ಒಪ್ಪಿಕೊಳ್ಳಬೇಕಾ? ನೋಡು, ಪ್ರತೀಕ್ ಒಳ್ಳೆಯ ಹುಡುಗ, ಎಂ ಬಿ ಎ ಓದಿದ್ದಾನೆ ಬೇರೆ, ಮನೆ ಕಡೆಯೆಲ್ಲ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದ್ದಾನೆ. ಒಂದು ಸಲ ಯೋಚನೆ ಮಾಡು ಮಗಳೇ ಎಂದು ಪ್ರೀತಿಯಿಂದ ಹೇಳಿದಾಗ ಪ್ರತೀಕ್ ಬಗ್ಗೆ ಯೋಚಿಸಿದವಳು, ಅವನಿಗೆ ತಾನು ಇಷ್ಟ ಆಗಿದ್ದು ಗೊತ್ತಿದ್ದವಳು, ಅವನ ಕೆಲಸ, ಅವನ ಮನೆಯ ಒಳ್ಳೆಯ ಸ್ಥಿತಿ ಬಗ್ಗೆ ಗೊತ್ತಿದ್ದವಳು ಸ್ವಲ್ಪ ಯೋಚಿಸುವಳು.
ಸರಿ ಅಪ್ಪ, ನಾನು ಮದುವೆ ಆಗುವುದರಿಂದ ನಿಮ್ಮ ಮರ್ಯಾದೆ ಉಳಿಯುತ್ತೆ ಅಂದರೆ ಸರಿ, ಈ ಮದುವೆಗೆ ನಾನು ಒಪ್ಪಿಕೊಳ್ಳುತ್ತೇನೆ. ಅಕಸ್ಮಾತ್ ಮದುವೆ ಮುಗಿದ ಮೇಲೆ ಕಾವ್ಯ ಅಕ್ಕ ಬಂದರೆ ಆಗ ಏನು ಮಾಡ್ತೀರಾ? ಆಗ ಏನು ಮಾಡೋದು ಅಂತ ಯೋಚಿಸುತ್ತೇನೆ. ಅವಳು ಸುರಕ್ಷಿತವಾಗಿ ಬಂದರೆ ಸಾಕು, ಇಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಾಗುತ್ತದೆ ಎಂದು ಹೇಳುವರು. ಮುಂದುವರೆಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲೇ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.